Hi hello friends, welcome to Shridevi fashion design ಚಾನಲ್ಗೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಸಿಲ್ಕ್ ಥ್ರೆಡ್ಡಿನಿಂದ ಚೈನ್ ಸ್ಟಿಚ್ನ ಯಾವ ರೀತಿ ಹಾಕೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಚೈನ್ ಸ್ಟಿಚ್ ಹಾಕುವಾಗ ಸಿಲ್ಕ್ ಥ್ರೆಡ್ಡು ಕಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಬಿಗಿನರ್ಸ್ಗೆ ಅಂದರೆ ಇದು ತುಂಬಾ ಟೆನ್ಷನ್ ಆದ ರೀತಿ. ಸೊ ಅದನ್ನು ಯಾವ ರೀತಿ ನೀಟಾಗಿ ಚೈನ್ ಸ್ಟಿಚ್ನ ಯಾವ ರೀತಿ ಹಾಕಬೇಕು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಕಟ್ಟಾದರೂ ಕೂಡ ಅದನ್ನು ಯಾವ ರೀತಿಯಾಗಿ ನಾವು ಕಂಟಿನ್ಯೂ ಆಗಿ ಸ್ಟಿಚ್ ಹಾಕ್ಕೊಳ್ತಾ ಹೋಗಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ವ, ನಾನು ಎರಡು ಸಿಲ್ಕ್ ಥ್ರೆಡ್ ತೊಗೊಂಡಿದ್ದೀನಿ, ಎರಡು ರೀಲಿಂದು. ಸೊ ನೀವೇನು ಮಾಡಬೇಕಂದ್ರೆ ಒಂದು ನಿಮ್ಮ ಹತ್ರ ಒಂದೇ ಸಿಲ್ಕ್ ಥ್ರೆಡ್ ಇದ್ದರೆ ಅದನ್ನು ನಮ್ಮ ನಾರ್ಮಲ್ ಥ್ರೆಡ್ ಇರುತ್ತಲ್ವ, ಸೊ ಬಟ್ಟೆ ಹೊಲಿಯೋದು, ಆ ನಾರ್ಮಲ್ ಥ್ರೆಡ್ಲಿದ್ದ ನಾವು ಈ ಥ್ರೆಡ್ನ ಅದಕ್ಕೆ ಸುತ್ತಬೋದು. ಸೊ ನಾವು ಇದನ್ನು ಒಂದಿಷ್ಟು ಸುತ್ತಕೊಂಡು ಒಂದು ಎರಡು ಎರಡು ಎಳೆ ಥರ ಮಾಡ್ಕೊಳ್ಬೋದು. ಸೊ ನೋಡಿ ಫ್ರೆಂಡ್ಸ್, ನಾನು ಆಲ್ರೆಡಿ ಎರಡು ಎಳೆ ದಾರ ಮಾಡ್ಕೊಂಡು ನಾಟ್ ಹಾಕ್ಕೊಂಡಿದ್ದೀನಿ. ಸೊ ಈಗ ನಾವು ಚೈನ್ ಸ್ಟಿಚ್ ಹಾಕೊಳ್ಳೋಕ್ಕಿಂತ ಮುಂಚೆ ಇಲ್ಲಿ ನಾವು ನೀಡಲ್ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮದು 14 ನಂಬರ್ ನೀಡಲ್ ಇದೆ, 5 mm ಅಂತ. ಸೊ ಇಲ್ಲಿ 2 ಲೀಪ್ ಜಪಾನ್ ಅನ್ನೋ ನೇಮ್ಸ್ ಕೂಡ ಇದೆ. ಸೊ ಇಲ್ಲಿ 2 ಲೀಪ್ ಜಪಾನ್ ಅನ್ನೋ ನೇಮ್ನ ನನ್ನ ಕಡೆ ಮಾಡ್ಕೊಂಡಿದ್ದೀನಿ. ಸೊ ಅದು ಹುಕ್ಕು ಕೂಡ ನನ್ನ ಸೈಡೇ ಇರುತ್ತೆ. ಸೊ ಈಗ ನೋಡ್ತಾ ಇದ್ದೀರಲ್ವ, ನಾನು ಈ ರೀತಿಯಾಗಿ ಚೈನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ನಾವು ಜರಿ ಥ್ರೆಡಲ್ಲಿದ್ದ ತುಂಬಾ ಈಸಿಯಾಗಿ ಹಾಕ್ಕೋಬೋದು. ಸೊ ಇಲ್ಲಿ ಸಿಲ್ಕ್ ಥ್ರೆಡಲ್ಲಿದ್ದ ನಮಗೆ ತುಂಬಾ ಪ್ರಾಬ್ಲಮ್, ಅಂದರೆ ತುಂಬಾ ಕಷ್ಟ ಆಗುತ್ತೆ ಚೈನ್ನ ನೀಟಾಗಿ ಹಾಕ್ಕೊಳ್ಳೋಕ್ಕೆ. ಸೊ ಇದಕ್ಕೆ ತುಂಬಾ ಪ್ರಾಕ್ಟೀಸ್ ಬೇಕಾಗುತ್ತೆ. ಸೊ ಬಿಗಿನರ್ಸ್ಗೆ ತುಂಬಾ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ ಇದನ್ನು. ಅವ್ರು ಪ್ರಾಕ್ಟೀಸ್ ಮಾಡಿದ್ರೆ ಈ ರೀತಿಯಾಗಿ ನೀವು ಈಸಿಯಾಗಿ ನೀವು ಚೈನ್ ಸ್ಟಿಚ್ ಹಾಕ್ಬೋದು. ಸೊ ಇದರಲ್ಲಿ ಯಾವ ರೀತಿಯಾಗಿ ಹರಿಯುತ್ತೆ ಅಂದರೆ, ಈ ರೀತಿಯಾಗಿ ನಾವು ಚೈನ್ ತೊಗೊಳ್ಳುವಾಗೆ ತುಂಬಾ ಹರಿಯೋದು ಚೈನ್ನ. ಈ ಸಿಲ್ಕ್ ಥ್ರೆಡ್ಡು ತುಂಬಾ ರೇಷ್ಮೆ ದಾರ ಅಲ್ವಾ, ಸೊ ಇದು ಅದಕ್ಕೆ ಅದು ತುಂಬಾ ಈ ರೀತಿಯಾಗಿ ನಾವು ಹುಕ್ ಹಾಕಿ ಎಳೆಯುವಾಗ ಹರಿಯೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಹಾಗಾಗಿ ಇದನ್ನು ಪ್ರಾಕ್ಟೀಸ್ ಮಾಡೋದು ತುಂಬಾ ಮುಖ್ಯ. ಸೊ ನೋಡಿ, ಈಗ ನಾವು ಈ ರೀತಿಯಾಗಿ ಚೈನ್ ತೊಗೊಳ್ಳುವಾಗ ಕಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಅದನ್ನು ಕೂಡ ಯಾವ ರೀತಿಯಾಗಿ ನಾವು ಮೇಂಟೈನ್ ಮಾಡಬೇಕಂತ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ನೋಡಿ, ಆಲ್ರೆಡಿ ಕಟ್ಟಾಗಿದೆ ನೋಡಿ. ಈಗ ಈ ರೀತಿ ಹೇಳ್ಕೊಳ್ತಾ ಇದ್ದೀನಲ್ವ, ಸೊ ಕಟ್ಟಾಗಿದೆ, ಒಂದು ಎಳೆ ದಾರ ಇಲ್ಲಿ ಕಟ್ಟಾಗಿದೆ. ಇಲ್ಲಿ ನೋಡ್ಬೋದು ನೀವು, ನಾವು ಎರಡು ಎಳೆ ದಾರದಲ್ಲಿ ಒಂದು ಎಳೆ ದಾರ ಇದೆ. ಸೊ ಒಂದು ಎಳೆ ದಾರ ಕಟ್ಟಾಗಿದೆ. ಸೊ ಒಂದು ಎಳೆ ದಾರದಲ್ಲಿ ನಾವು ಹಾಕೋಕ್ಕಾಗಲ್ಲ. ಸೊ ನಮಗೆ ಎರಡು ಎಳೆ ದಾರ ಬೇಕಾಗುತ್ತೆ. ಸೊ ಈಗ ಈ ರೀತಿಯಾಗಿ ಕಟ್ಟಾಗಿದೆ ಅಲ್ವಾ. ಸೊ ನಾನು ಈಗ ಇದನ್ನ ಫುಲ್ಲು ರಿಮೂವ್ ಮಾಡ್ಕೊಳ್ತೀನಿ. ಸೊ ಯಾವ ರೀತಿಯಾಗಿ ಅಂದರೆ ನೀವೇ ನೋಡ್ಬೋದು, ಈ ಈಗ ಮೇಲಿರೋದೆಲ್ಲ ಥ್ರೆಡ್ನಲ್ವಾ, ಸೊ ಅದನ್ನು ಕೆಳಗಡೆ ಎಳ್ಕೊತೀನಿ ದಾರಾನ.
ಸೊ ಈ ರೀತಿಯಾಗಿ ಎರಡು ದಾರನ ಎಳ್ಕೊಂಡ ನಂತರ, ಸೊ ಈಗ ಇಲ್ಲಿ ಒಂದು ಚೈನ್ ಸ್ಟಿಚ್ ಇರುತ್ತಲ್ಲ, ಸೊ ನೀಡಲ್ ಹಾಕಿ ಹಾಗೆ ಬಿಟ್ಕೊಳ್ತೀನಿ. ಸೊ ಕೆಳಗೆ ಇರುತ್ತಲ್ವ ಥ್ರೆಡ್ಡು, ಅದನ್ನು ಒಂದು ಬಿಚ್ಚಿರುತ್ತೆ, ಒಂದು ಕಟ್ಟಾಗಿ ಬಿಟ್ಟಿದೆ. ಸೊ ಇನ್ನೊಂದನ್ನು ಕಟ್ ಮಾಡ್ಕೊಳ್ತೀನಿ. ಇನ್ನೊಂದು ಎರಡು ಕಟ್ ಮಾಡಿಕೊಂಡು ಇಲ್ಲಿ ನೋಡಿ, ಒಂದು ಆಲ್ರೆಡಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಎರಡೂ ಥ್ರೆಡ್ಡನ್ನು ತಗೊಂಡು ಒಂದು ಬಿಗಿಯಾಗಿ ಗಂಟು ಹಾಕ್ಕೊಳ್ಳೋಣ. ಸೊ ಈ ರೀತಿಯಾಗಿ ಒಂದು ಗಂಟು ಹಾಕ್ಕೊಳ್ಳೋಣ ಬಿಗಿಯಾಗಿ. ಸೊ ಈ ರೀತಿಯಾಗಿ ಕೂರುತ್ತೆ. ಸೊ ಈಗ ನಾವು ಆಲ್ರೆಡಿ ಒಂದು ಚೈನ್ ಸ್ಟಿಚ್ ಬಿಟ್ಟಿದೆಯಲ್ವ, ಒಂದು ಚೈನ್ ಸ್ಟಿಚ್ ಬಿಟ್ಟಿದೆ ಅಲ್ವಾ, ಅದರಿಂದನೇ ನಾವು ಚೈನ್ ಈಗ ನಾವು ಕೆಳಗಿರೋ ಥ್ರೆಡ್ನಿಂದ ಅದ್ರ ಒಳಗಲಿಂದನೇ ಎಳ್ಕೊಳ್ಳೋಣ. ಸೊ ಈ ಚೈನ್ನಲ್ಲೇ ಬರಬೇಕದು. ಸೊ ನೋಡ್ತಾ ಇದ್ರಲ್ವ? ಸೊ ಈ ರೀತಿಯಾಗಿ ನಾವು ಚೈನ್ನ ಸ್ಟಿಚ್ ಮಾಡಬೇಕಾಗತ್ತೆ. ಸೊ ಹೀಗಾಗಿ ನಾವು ನಮ್ಮ ಡಿಸೈನ್ ಅಂದರೆ ನಮ್ಮ ಚೈನ್ ಸಿಲ್ಕ್ ಥ್ರೆಡ್ ಚೈನು ಹೀಗೆ ಕಂಟಿನ್ಯೂ ಆಗಿ ಬರುತ್ತೆ. ಸೊ ನಾವು ಫುಲ್ ನೆಕ್ ವಿಡ್ತ್ಗೆ ಡಿಸೈನ್ ಮಾಡುವಾಗ ಆಗಿರ್ಬೋದು, ಈ ರೀತಿಯಾಗಿ ಒಂದೊಂದು ಪ್ರಾಬ್ಲಮ್ಸ್ ಬರುತ್ತೆ ಅಲ್ವಾ? ಆ ಪ್ರಾಬ್ಲಮ್ಸ್ ಬಂದಾಗ ಯಾವ ರೀತಿಯಾಗಿ ಮೇಂಟೈನ್ ಮಾಡಬೇಕು ಚೈನ್ ಸ್ಟಿಚ್ಚನ್ನ ಅಂತ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಈ ರೀತಿಯಾಗಿ ಕಟ್ ಮಾಡಿದ್ರೆ ನಾವು ಫುಲ್ಲು ಚೈನ್ನ ತೆಗೆಯೋ ಚಾನ್ಸಸ್ ಇರೋದೇ ಇಲ್ಲ. ಈ ರೀತಿ ಕಟ್ಟಾದರೆ ಒಂದು ಎರಡು ಎಳೆ ದಾರ ನಾವು ಇದನ್ನು ಮಾಡಿಕೊಂಡು ಮುಂದೆ ನಾವು ಕಂಟಿನ್ಯೂ ಆಗಿ ಸ್ಟಿಚ್ ಹಾಕೊಳ್ತಾ ಹೋಗ್ಬೋದು. ಸೊ ಸಿಂಪಲಿ ಈ ರೀತಿಯಾಗಿ ಮಾಡ್ಬೋದು. ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ತುಂಬಾ ಪ್ರಾಕ್ಟೀಸ್ ಮಾಡಿದರೆ ನಮಗೆ ತುಂಬಾ ಈಸಿಯಾಗಿ ಕೂಡ ಬರುತ್ತೆ ಸಿಲ್ಕ್ ಥ್ರೆಡ್ಡು ಮಾಡೋಕ್ಕೆ. ಸೊ ಈ ರೀತಿಯಾಗಿ ನಾಟ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಇನ್ನು ಈ ರೀತಿಯಾಗಿ ನಾವು ಸಿಲ್ಕ್ ಥ್ರೆಡ್ಡಲ್ಲಿದ್ದ not ಹಾಕೊಳ್ಳೋದು ತುಂಬಾ ಕಷ್ಟ ಕೂಡ ಆಗುತ್ತೆ. ಸೊ ಪ್ರಾಕ್ಟೀಸ್ ಮಾಡಬೇಕಷ್ಟೇ, ಇದರಲ್ಲಿ ಏನೂ ಇಲ್ಲ. ಪ್ರಾಕ್ಟೀಸ್ ಮಾಡಿದ್ರೆ ನಮಗೆ ತುಂಬಾ ಈಸಿಯಾಗಿ ಬರುತ್ತೆ. ಸೊ ಹಾಗೆ ನಾನು ನಾರ್ಮಲಾಗಿ ಇಲ್ಲಿ ಒಂದು ಸ್ಟಿಚ್ ಮಾಡ್ಕೊಳ್ತೀನಿ. ಸೊ ನೋಡಿ, ನನಗೆ ಪ್ರಾಕ್ಟೀಸ್ ಇದೆ ಅಲ್ವಾ? ಸೊ ನಾನು ಚೈನ್ ಹಾಕುವಾಗ ದಾರ ಕಟ್ ಆಗದೇ ಇರೋ ಹಾಗೆ ಚೈನ್ನ ಯಾವ ರೀತಿ ಹಾಕ್ತೀನಿ ನೋಡ್ಬೋದು ನೀವು. ಸೊ ನೋಡ್ತಾ ಇದ್ದೀರಲ್ವ, ನಾನು ಯಾವ ರೀತಿ ಹಾಕ್ತಾಯಿದ್ದೀನಿ ಅಂತ. ಪ್ರಾಕ್ಟೀಸ್ ಮಾಡಿದ್ರೆ ಕಟ್ಟಾಗೋ ಚಾನ್ಸಸ್ ಇರೋದಿಲ್ಲ. ನಾವು ತುಂಬ ಈಸಿಯಾಗಿ ನೆಕ್ ಲೈನ್ ಹಾಕ್ಕೋಬೋದು. ಚೈನ್ನ ಸಿಲ್ಕ್ ಥ್ರೆಡ್ಲಿಂದ ಚೈನ್ ಸ್ಟಿಚ್ ಹಾಕ್ಕೋಬೋದು. ಸೊ ನೋಡಿ, ನಾನು ಯಾವ ರೀತಿಯಾಗಿ ಫಾಸ್ಟಾಗಿ ಹಾಕ್ತಾಯಿದ್ದೀನಿ ಅಂತ. ಸೊ ನೀವು ಪ್ರಾಕ್ಟೀಸ್ ಮಾಡಿದರೆ ತುಂಬಾ ಈಸಿಯಾಗಿ ಕೂಡ ಹಾಕ್ಬೋದು. ಸೊ thank you friends. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸ್ಬೋದು. ಸೊ ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು, ಆರಿ ವರ್ಕಲ್ಲಿ ಯಾವ ಥರ ಡಿಸೈನ್ ಬೇಕು ಅಂತ ಕೂಡ ನೀವು ನನಗೆ ಮೆಸೇಜ್ ಮಾಡ್ಬೋದು. ಆ ರೀತಿಯಾಗಿ ನಾನು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. Thank you for watching. Thank you.